Welcome to Siddhashree G K channel. ಈ ಒಂದು ತರಗತಿಯಲ್ಲಿ ನಾವು ಎಲ್ಲ ಬೋಧನಾಶಾಸ್ತ್ರಕ್ಕೂ ಅತಿ ಉಪಯುಕ್ತವಾದ ಪದ್ಧತಿಗಳು ಅಂತಂದರೆ ವಿಶ್ಲೇಷಣಾ ಪದ್ಧತಿ ಮತ್ತು ಸಂಶ್ಲೇಷಣಾ ಪದ್ಧತಿಗಳ ಕುರಿತು ಚರ್ಚಿಸೋಣ. ಸೊ ಹಿಂದಿನ ತರಗತಿಯಲ್ಲಿ ಅನುಗಮನ ನಿಗಮನ ಪದ್ಧತಿ ಸಹ ನಾ ಮಾಡಿದ್ದೇನೆ. ಸೊ ಯಾರಿಗೆಲ್ಲ ಆ ಒಂದು ಕ್ಲಾಸ್ ನೋಡ್ಬೇಕು ಅನಿಸಿದರೆ ಹೋಗಿ ನೋಡಿ, ಮತ್ತು ಈ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ವಿಶ್ಲೇಷಣೆ ಮತ್ತು ಸಂಶ್ಲೇಷಣೆ ಪದ್ಧತಿಯ ವಿಶ್ಲೇಷಣಾ ಮತ್ತು ಸಂಶ್ಲೇಷಣಾ ಪದ್ಧತಿಯ ಡಿಫ್ರೆನ್ಸ್ ನೋಡಂಬರಿ. ಈ ಡಿಫ್ರೆನ್ಸ್ ನೋಡೋದ್ರಿಂದ ನಮಗೆ ಇದರದ್ದೆಲ್ಲ ಗುಣ ಅವಗುಣ ಸಹ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ವಿಶ್ಲೇಷಣಾ ಪದ್ಧತಿಯಲ್ಲಿ ಇವು ದತ್ತಾಂಶಗಳನ್ನು ವಿಭಜಿಸುತ್ತದೆ. ಅಂತಂದ್ರೆ ಯಾವುದೇ ಒಂದು ಮಾಹಿತಿಯನ್ನು ಇದೇನು ಮಾಡ್ತದೆ ಅಂತಂದರೆ ವಿಭಜನೆ ಮಾಡ್ತದೆ. ಯಾವುದು? ವಿಶ್ಲೇಷಣಾ. ಸೊ ಇಲ್ಲಿ ಕೊಟ್ಟಿರುವ ಮಾಹಿತಿಯನ್ನು ಇಲ್ಲಿ ಏನು ಮಾಡ್ತದೆ, ಸಣ್ಣ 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 ಮಾಹಿತಿಗಳನ್ನು ಒಟ್ಟುಗೂಡಿಸುವುದು ಸಂಶ್ಲೇಷಣ, ಕಟ್ ಮಾಡುವುದು ವಿಶ್ಲೇಷಣ, ಕೂಡಿಸುವುದು ಸಂಶ್ಲೇಷಣ. ನೆಕ್ಸ್ಟ್ ಬಂದು ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಯಾಕೆ ಇಲ್ಲಿ ಆಲೋಚನಾ ಶಕ್ತಿ ಹೆಚ್ಚಿಸ್ತದಂತಂತಂದರೆ ಇಲ್ಲಿ ದತ್ತಾಂಶಗಳ ವಿಭಜನೆ ಮಾಡಿದಾಗ ಇಲ್ಲಿ ಏನಾಗ್ತದೆ ಅಂತಂದರೆ ವಿದ್ಯಾರ್ಥಿಗಳಲ್ಲಿ ಒಂದು ಆಲೋಚನಾ ಶಕ್ತಿ ಹೆಚ್ಚುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಒಂದು ದತ್ತಾಂಶಗಳನ್ನು ಒಟ್ಟುಗೂಡಿಸುವುದರಿಂದ ಸಂಶ್ಲೇಷಣಾ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿ ಮತ್ತು ಸ್ಮರಣ ಶಕ್ತಿ ಹೆಚ್ಚಿ ಹೆಚ್ಚಿಗೆ ಆಗ್ತದಂತ ಹೇಳ್ಬೋದು. ನೆಕ್ಸ್ಟ್ ಬಂದು ವಿದ್ಯಾರ್ಥಿಗಳ ಕ್ರಿಯಾಶೀಲತೆಗೆ ಅವಕಾಶ ಮಾಡಿಕೊಡುತ್ತದೆ. ಅಂದರೆ ಯಾವುದೇ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಒಂದು ಸೈನ್ಸ್ ಅಂತಲೇ ತಗೊಳ್ಳಿ, ಸೈನ್ಸ್ನಲ್ಲಿ ಎಲ್ಲ ಒಂದು ಫಿಸಿಕ್ಸಲ್ಲಿ ಕೆಮಿಸ್ಟ್ರಿ ಎಲ್ಲ ಲ್ಯಾಬ್ನಲ್ಲಿ ಎಲ್ಲ ಥರದ ವಸ್ತುಗಳು ಕೊಟ್ಟಾಗ ಅವ್ರಿಗೆ ಏನು ಮಾಡಬೇಕಂದ್ರೆ ನೀವೇ ಒಂದು ಪ್ರಯೋಗ ಮಾಡಿ ಅಂತ ಹೇಳಿದಾಗ ಏನಾಗ್ತದೆ ಅಂತಂದರೆ ಅವರಲ್ಲಿ ಕ್ರಿಯಾಶೀಲತೆ ಹೊಸ ಹೊಸ ಅವಕಾಶ ಕೊಟ್ಟಾಗ ಅವರಲ್ಲಿರುವ ಸೃಜನಶೀಲತೆಯನ್ನು ನಾವು ಅಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಬಟ್ ಇಲ್ಲಿ ಒಟ್ಟುಗೂಡಿ ಓದುವುದರಿಂದ ಏನಾಗ್ತದ ಮಕ್ ಮಕ್ಕಳಿಗೆ ಅಂದರೆ ಯಾಂತ್ರಿಕ ಕಲಿಕೆಗೆ ಇಲ್ಲಿ ಅವಕಾಶ ಮಾಡಿಕೊಡ್ತದೆ. ಬಟ್ ಎಲ್ಲ ಕೂಡಿಸಿ ಓದೋದ್ರಿಂದ ಅವ್ರು ಏನು ಮಾಡ್ತಾರಂತಂದರೆ ಗಟ್ಟಿ ಮಾಡ್ತಾರೆ ಹೊರತು ಅವರಲ್ಲಿರುವ ಹೊಸ ಹೊಸ ಕಲೆಗಳನ್ನು ಅವರು ಹೊರ ಹಾಕುವುದಿಲ್ಲ. ಮತ್ತು ಇಲ್ಲಿ ಬಂದು ಸಮಸ್ಯೆ ಬಿಡಿಸುವಾಗ ಕೆಲವು ಹಂತಗಳನ್ನು ವಿದ್ಯಾರ್ಥಿ ಮರೆತರೆ ತಾನೇ ಸ್ವತಂತ್ರವಾಗಿ ರಚಿಸುವ ಸಾಮರ್ಥ್ಯ ಹೊಂದುವನು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಒಟ್ಟು ಒಟ್ಟುಗೂಡಿಸುವ ಕ್ರಿಯೆ ಇರುವುದಿಲ್ಲ. ಇಲ್ಲಿ ವಿಭಜನೆ ವಿಜ ವಿಭಜನೆ ಮಾಡಿಕೊಟ್ಟಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಏನು ಮಾಡಬೇಕು, ಒಂದು ಒಂದು ಬಿಟ್ಟ ಸ್ಥಳ ಕೊಟ್ಟು ನೆಕ್ಸ್ಟ್ ಕಂಟಿನ್ಯೂ ಐದು ಗ್ಯಾಪ್ ಕೊಟ್ಟಾಗ ಅಲ್ಲಿ ಏನಾಗ್ತದೆ ಅಂತಂದರೆ ವಿದ್ಯಾರ್ಥಿಗಳೇ ಫೈಂಡ್ ಔಟ್ ಮಾಡಬೇಕು. ಅವಾಗ ಏನಾಗ್ತದೆ ಅಂತಂದರೆ ಸ್ವಂತ ಸ್ವತಃ ಅವರಿಗೆ ಬಿಡಿಸುವ ಸಾಮರ್ಥ್ಯ ಹೊಂದ್ತಾರಂತಲೇ ಹೇಳ್ಬೋದು. ನೆಕ್ಸ್ಟ್ ಮಧ್ಯದಲ್ಲಿ ಕೆಲವು ಹಂತಗಳನ್ನು ಮರೆತರೆ ಸ್ವತಂತ್ರವಾಗಿ ರಚಿಸಿಕೊಳ್ಳಲಾಗುವುದಿಲ್ಲ. ಯಾಕಂದರೆ ಇಲ್ಲಿ ಎಲ್ಲ ಥರದ ಶಿಕ್ಷಕರೇ ಏನು ಮಾಡ್ತಾರೆ ಅಂದರೆ ರಚನೆ ಮಾಡಿಕೊಟ್ಟಾಗ ಅಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ಇರೋಂಗಿಲ್ಲ. ಸೊ ಹಾಗಾಗಿ ಅವರಿಗೆ ಸ್ವತಂತ್ರವಾಗಿ ಯಾವುದೇ ಒಂದು ಕೌಶಲ್ಯ ಬರುವುದಲ್ಲ ಬರುವುದಿಲ್ಲ. ನೆಕ್ಸ್ಟ್ ಬಂದು ಹೊಸ ಜ್ಞಾನದಿಂದ ಹಳೆಯ ಜ್ಞಾನದ ಕಡೆಗೆ ಸಾಗುತ್ತದೆ. ಯಾಕಂತಂದರೆ ನಾವು ಯಾವುದೇ ಒಂದು ಹೊಸ ಜ್ಞಾನವನ್ನು ಕಲಿತಾಗ ಅದರಲ್ಲಿರುವ ಹಿಂದಿನ ಸ್ಕಿಲ್ಗಳು ಸಹ ನಾವು ಏನು ಮಾಡ್ಬೋದು, ಕಲಿಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಹಳೆಯ ಜ್ಞಾನದಿಂದ ಹೊಸ ಜ್ಞಾನದ ಕಡೆಗೆ ಸಾಗ್ತದೆ. ಅಂದರೆ ಇಲ್ಲಿ ಒಟ್ಟುಗೂಡಿಸೋದ್ರಿಂದ ಬೇಸಿಕ್ಲಿಂದ ಹೊಸ ಜ್ಞಾನದ ಕಡೆಗೆ ಸಾಗ್ತದೆ. ಯಾವುದು? ಸಂಶ್ಲೇಷಣ ಪದ್ಧತಿ. ನೆಕ್ಸ್ಟ್ ಬಂದು ಯಾವುದು? ವಿಶ್ಲೇಷಣ. ವಿಶ್ಲೇಷಣದಾಗ ಏನು ಮಾಡ್ತಾರೆ ಅಂದರೆ ತೀರ್ಮಾನದಿಂದ ದತ್ತಾಂಶಗಳ ಕಡೆಗೆ ಸಾಗ್ತದೆ. ಏನು ಮಾಡ್ತಾರಂತಂದರೆ ಫಸ್ಟ್ ತೀರ್ಮಾನ ತಗೋಬೇಕು, ಇದು ಮಾಡಬೇಕು ಅಂತೇಳಿ ಒಂದು ಪ್ರಯೋಗ ಕೊಟ್ಟಾಗ ಆ ಪ್ರಯೋಗಕ್ಕೆ ಏನು ಬೇಕು, ಅದರ ಏಮೇನು, ಅಪಾರ ಅಪಾರಟಸ್ ಏನು, ಅಂದ್ರೆ ವಸ್ತುಗಳು ಏನೇನು ಬೇಕಾತ ಪ್ರಯೋಗಕ್ಕೆ, ಈ ರೀತಿಯಾಗಿ. ಬಟ್ ಅದೇ ರೀತಿ ಸಂಶ್ಲೇಷಣದಾಗ ಏನು ಮಾಡ್ತಾರೆ, ಎಲ್ಲ ಫಸ್ಟ್ ಕೊಟ್ಟು ಆಮ್ಯಾಗ ಏನು ಮಾಡಬೇಕು, ಮಾಡ್ತೀವೋ ಇಲ್ಲೋ ಅನ್ನೋದೊಂದು ಕಾನ್ಫಿಡೆನ್ಸ್ ಅವ್ರಿಗೆ ಇರೋಂಗಿಲ್ಲ. ಮತ್ತು ಇಲ್ಲಿ ವಿಶ್ಲೇಷಣದಲ್ಲಿ ವಿದ್ಯಾರ್ಥಿಗಳ ಆಲೋಚನೆಗಳಿಗೆ ಅವಕಾಶ ಇರ್ತದೆ. ಯಾಕಂದ್ರೆ ಇಲ್ಲೇನು ಮಾಡ್ತಾರೆ ಶಿಕ್ಷಕರು ಬರೀ ಈ ರೀತಿಯಾಗಿ ಮಾಡಬೇಕಂತ ಕೊ ಹೇಳಿದಾಗ ಅವ್ರಿಗೆ ಆಲೋಚನೆ ಬರ್ತದೆ ಯಾವ ರೀತಿಯಾಗಿ ಮಾಡಬೇಕು ಅಂತ. ಬಟ್ ಇಲ್ಲಿ ಏನು ಮಾಡ್ತಾರಂತಂದರೆ ಕಂಠಪಾಠಕ್ಕೆ ಅವಕಾಶ ಇರ್ತದೆ. ಯಾಕಂದರೆ ಎಲ್ಲನೇ ಶಿಕ್ಷಕನೇ ಹೇಳಿದಾಗ ವಿದ್ಯಾರ್ಥಿಗೆ ಯಾವುದೇ ಆಲೋಚನೆ ಮಾಡುವ ಶಕ್ತಿ ಇರೋಂಗಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಅಸಂಪ್ರದಾಯಕವಾದ ಅಸಾಮಾನ್ಯ ಪದ್ಧತಿಯಾಗಿದೆ. ಅಂದರೆ ಸಾಂಪ್ರದಾಯಿಕ ಹಿಂದಿನಿಂದ ಬಂದಿರುವಂಥ ಇದು ಪದ್ಧತಿ ಅಲ್ಲ, ಇದು ಒಂದು ನವೀನ ಅಂತಲೇ ಹೇಳ್ಬೋದು. ಇದು ಬಂದು ಸಂ ಸಂಶ್ಲೇಷಣ ಬಂದು ಇದು ಒಂದು ಹಿಂದಿನಿಂದ ಅಂದರೆ ಸಾಂಪ್ರದಾಯಿಕ ಹಿಂದೆಯಿಂದ ಶಿಕ್ಷಕರು ಹೇಳಿದ ಮೇಲೆ ವಿದ್ಯಾರ್ಥಿಗಳು ಮಾಡೋದು, ಕಂಠಪಾಠ ಮಾಡುವುದಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಮನೋವೈಜ್ಞಾನಿಕ ವಿಧಾನ. ಯಾಕಂದರೆ ಇಲ್ಲಿ ಮನೋವೈಜ್ಞಾನಿಕ ವಿಧಾನದಲ್ಲಿ ವಿದ್ಯಾರ್ಥಿಗಳು ಹೊಸ ಹೊಸ ಆಲೋಚನೆಯನ್ನು ಹುಟ್ಟಿಸ್ಕೊಂಡು ಮತ್ತು ಅವರು ನವೀನ ರೀತಿಯಲ್ಲಿ ಅದನ್ನು ಅಪ್ಲೈ ಮಾಡ್ಕೋಬೋದು. ಬಟ್ ಇಲ್ಲಿ ಇದು ಒಂದು ತರ್ಕಬದ್ಧ ವಿಧಾನವಾಗಿದೆ. ಕೊನೆಯದಾಗಿ ವಿಶ್ಲೇಷಣದಲ್ಲಿ ನಿಗಮನ ವಿವೇಚನೆ ಮೇಲೆ ಆಧಾರಿತವಾಗಿದೆ. ಅಂದರೆ ಇಲ್ಲಿ ನಿಯಮಗಳು ಕೊಟ್ಟು ಆಮ್ಯಾಗ ಉದಾಹರಣೆ ಹೇಳ್ತಾರೆ. ನಿಗಮನ ಮೀನ್ಸ್ ನಿಯಮ ಟು ಉದಾಹರಣೆ. ಬಟ್ ಅನುಗಮನದಲ್ಲಿ ಉದಾಹರಣೆಯಿಂದ ನಿಯಮದೆಡೆಗೆ ಸಂಶ್ಲೇಷಣ ನಿಯ ಸಂಶ್ಲೇಷಣಾತ್ಮಕ ಪದ್ಧತಿ ಅನುಗಮನ ಪದ್ಧತಿಯನ್ನು ಆವರ್ ಆಧಾರಿತವಾಗಿದೆ. ವಿಶ್ಲೇಷಣ ಒಂದು ಬಂದು ನಿಗಮನ ರೀತಿಯ ವಿವೇಚನೆಯ ಮೇಲೆ ಆಧಾರಿತವಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಈ ಒಂದು ವಿಶ್ಲೇಷಣ ಮತ್ತು ಸಂಶ್ಲೇಷಣ ಪದ್ಧತಿ ಇಷ್ಟವಾದಲ್ಲಿ ಈ ಒಂದು ಸಣ್ಣ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳಿ ಬಯಸ್ತೀನಿ.